ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕೊಂಡಲಗಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಭೀಮಣ್ಣ ನಾಯ್ಕ. ವಿದ್ಯಾರ್ಥಿಯ ಯಜ್ಞೋಪವೀತೆಯನ್ನು ತೆಗೆದುಹಾಕಿದ ಘಟನೆಯನ್ನು ತೀವ್ರತರವಾಗಿ ಖಂಡಿಸಿರುವ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಭಾವನೆ ಮತ್ತು ಯೋಚನೆಗೆ ಸೇರಿದಾಗ ಒಂದು ಉತ್ಕೃಷ್ಟವಾದ ಕಾವ್ಯ ರಚನೆಯಾಗುತ್ತದೆ. ಬಿಇಒ ಎಂಎಚ್ ನಾಯ್ಕ್. ಜನಿವಾರ ಕತ್ತರಿಸಿ ಪರೀಕ್ಷೆಗೆ ಪ್ರವೇಶ ನೀಡಿದ ಘಟನೆಯನ್ನು ತೀವ್ರತರವಾಗಿ ಖಂಡಿಸಿರುವ ಶಾಸಕ ಶಿವರಾಮ್ ಹೆಬ್ಬಾರ್. ಗಾಂಜಾ ಸೇವನೆ ವೈದ್ಯಕೀಯ ಪರೀಕ್ಷೆಯಿಂದ ದೃಢಪಟ್ಟಿರುವ ಹಿನ್ನೆಲೆಯಲ್ಲಿ ಓರ್ವನ ಮೇಲೆ ಪ್ರಕರಣ ದಾಖಲಿಸಿರುವ ಪೊಲೀಸರು. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಜಾರಿಗಾಗಿ ಜನಪರ ಸಂಘಟನೆಗಳ ಒಕ್ಕೂಟದಿಂದ ರಾಜ್ಯಪಾಲರಿಗೆ ಮನವಿ ರವಾನೆ. JEE ಮೇನ್ಸ್ ಪರೀಕ್ಷೆಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ಚಂದನ ಪಿಯು ಕಾಲೇಜು, ರಾಷ್ಟ್ರಕ್ಕೆ ಎರಡ್ನೂರ ಹತ್ತೊಂಬತ್ತನೇ ರ್ಯಾಂಕ್ ಪಡೆದ ವೇಣುಗೋಪಾಲ್. ಮತ್ತು ವಿದ್ಯಾರ್ಥಿಗೆ ಜನಿವಾರ ತೆಗೆಸಿದ್ದು ದುರುದ್ದೇಶಪೂರಿತ, ಹವ್ಯಕ ಮಹಾಮಂಡಲದ ಅಧ್ಯಕ್ಷ ಮೋಹನ್ ಹೆಗಡೆ. ಮಾನ್ಯ ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಸಿರ್ಸಿ ತಾಲೂಕಿನ ಜಾನ್ಮನೆ ಪಂಚಾಯಿತಿ ವ್ಯಾಪ್ತಿಯ ಕೊಂಡಲಗಿ ರಸ್ತೆ ನಿರ್ಮಾಣ ಕಾಮಗಾರಿಯ ಶಂಕುಸ್ಥಾಪನೆಯನ್ನು ನೆರವೇರಿಸಿ, ಈ ರಸ್ತೆಯು ಕೊಂಡಲಗಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳ ನಿವಾಸಿಗಳಿಗೆ ಬಹಳ ಮುಖ್ಯವಾದ ಸಂಪರ್ಕ ಮಾರ್ಗವಾಗಿದೆ. ರಸ್ತೆ ಹದಗೆಟ್ಟಿರುವುದರಿಂದ ಈ ಭಾಗದ ಜನರು ಸಂಚಾರಕ್ಕೆ ತೊಂದರೆ ಅನುಭವಿಸುತ್ತಿದ್ದರು. ಹೊಸ ರಸ್ತೆ ನಿರ್ಮಾಣದಿಂದ ಈ ಪ್ರದೇಶದ ಸಂಪರ್ಕವು ಸುಧಾರಿಸಲಿದೆ ಎಂದು ತಿಳಿಸಿದರು. ಇತ್ತೀಚೆಗೆ ನಡೆದ ಸಾಮಾನ್ಯ ಪ್ರವೇಶ ಪರೀಕ್ಷೆ ಸಿಇಟಿ ಕೇಂದ್ರಗಳಲ್ಲಿ ವಿದ್ಯಾರ್ಥಿಗಳಿಗೆ ಯಜ್ಞೋಪವೀತವನ್ನು ತೆಗೆದು ಪರೀಕ್ಷಾ ಕೊಠಡಿಗೆ ಪ್ರವೇಶಿಸಲು ಸೂಚಿಸಿದ ಘಟನೆಯನ್ನು ತೀವ್ರವಾಗಿ ಖಂಡಿಸಿರುವ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ಈ ಕ್ರಮವು ಆಘಾತಕಾರಿ ಮಾತ್ರವಲ್ಲದೆ ಭಾರತದ ಸಂವಿಧಾನವು ನಮ್ಮ ಸನಾತನ ಧರ್ಮಕ್ಕೆ ನೀಡಿರುವ ಮೂಲಭೂತ ಹಕ್ಕುಗಳ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಯಜ್ಞೋಪವೀತವು ಸನಾತನ ಧರ್ಮದಲ್ಲಿ ಒಂದು ಮಹತ್ವದ ಸಂಕೇತವಾಗಿದೆ. ಅನೇಕ ಹಿಂದೂಗಳು ಇದನ್ನು ತಮ್ಮ ಧಾರ್ಮಿಕ ಆಚರಣೆಗಳ ಅವಿಭಾಜ್ಯ ಅಂಗವಾಗಿ ಮತ್ತು ಬ್ರಾಹ್ಮಣ ಸಮುದಾಯದ ಪವಿತ್ರ ಸಂಕೇತವಾಗಿ ಪರಿಗಣಿಸುತ್ತಾರೆ. ಪರೀಕ್ಷಾ ಕೇಂದ್ರಗಳಲ್ಲಿ ಇದನ್ನು ತೆಗೆಯಲು ಒತ್ತಾಯಿಸುವುದು ಅಕ್ಷಮ್ಯ ಮತ್ತು ಧಾರ್ಮಿಕ ನಂಬಿಕೆಗಳಿಗೆ ಮಾಡಿದ ಘೋರ ಅಪಮಾನವಾಗಿದೆ. ಆದ್ದರಿಂದ ಈ ಗಂಭೀರ ವಿಷಯವನ್ನು ರಾಜ್ಯ ಸರ್ಕಾರವು ತಕ್ಷಣ ಪರಿಗಣಿಸಬೇಕೆಂದು ಒತ್ತಾಯಿಸಿದ್ದಾರೆ. ಈ ರೀತಿಯ ಅಸಮರ್ಪಕ ವರ್ತನೆ ತೋರಿದ ಪರೀಕ್ಷಾ ಕೇಂದ್ರದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇದಲ್ಲದೆ ಭವಿಷ್ಯದಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಸರ್ಕಾರವು ಕಠಿಣ ಮತ್ತು ನಿರ್ದಿಷ್ಟ ಮಾರ್ಗಸೂಚಿಗಳನ್ನು ರೂಪಿಸಬೇಕು. ಯಜ್ಞೋಪವೀತವನ್ನು ತೆಗೆಯಲು ಸೂಚಿಸಿದ್ದರಿಂದ ಪರೀಕ್ಷೆಗೆ ಹಾಜರಾಗಲು ಸಾಧ್ಯವಾಗದ ವಿದ್ಯಾರ್ಥಿಗಳಿಗೆ ಮರುಪರೀಕ್ಷೆಯನ್ನು ನಡೆಸಲು ಸೂಕ್ತ ವ್ಯವಸ್ಥೆ ಮಾಡಬೇಕೆಂದು ನಾನು ಆಗ್ರಹಿಸುತ್ತೇನೆ. ಇತ್ತೀಚಿನ ದಿನಗಳಲ್ಲಿ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿಗೆ ಧಕ್ಕೆ ತರುವ ಘಟನೆಗಳು ಹೆಚ್ಚುತ್ತಿರುವುದು ವಿಷಾದನೀಯ. ಇದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಕರ್ನಾಟಕ ಕಾಂಗ್ರೆಸ್ ಸರ್ಕಾರವು ಇಂತಹ ತಪ್ಪುಗಳನ್ನು ಎಸಗುವ ಅಧಿಕಾರಿಗಳನ್ನು ಸೇವೆಯಿಂದ ವಜಾಗೊಳಿಸುವ ಮೂಲಕ ತನ್ನ ಆಡಳಿತವು ಸನಾತನ ಧರ್ಮಕ್ಕೂ ಸಮಾನ ಗೌರವ ನೀಡುತ್ತದೆ ಮತ್ತು ಸನಾತನ ಧರ್ಮದ ಮೌಲ್ಯಗಳನ್ನು ಎತ್ತಿ ಹಿಡಿಯಲು ಬದ್ಧವಾಗಿದೆ ಎಂಬುದನ್ನು ಸ್ಪಷ್ಟಪಡಿಸಬೇಕೆಂದು ನಾನು ಒತ್ತಾಯಿಸುತ್ತೇನೆ ಎಂದರು. ನಮ್ಮ ಭಾವನೆಗಳು ಮತ್ತು ಯೋಚನೆಗಳು ಒಟ್ಟಿಗೆ ಸೇರಿದಾಗ ಉತ್ಕೃಷ್ಟವಾದ ಕಾವ್ಯ ರಚನೆಯಾಗುತ್ತದೆ. ಇದರಿಂದ ಕಾವ್ಯಗಳು ಜನರಿಗೆ ಹೆಚ್ಚಿನ ಪ್ರೀತಿಯ ಅರ್ಥವಾಗುತ್ತದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಎಚ್ ನಾಯ್ಕ್ ಹೇಳಿದರು. ಅವರು ತಾಲೂಕಿನ ಕೋಲ್ಸಿರ್ಸಿಯಲ್ಲಿ ಆಧಾರ ಶಿಕ್ಷಣ, ಸ್ವ ಉದ್ಯೋಗ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹಾಗೂ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು ಪತ್ರಕರ್ತ ದಿವಂಗತ ಶಿವಕುಮಾರ್ ಕೋಲ್ಸಿರ್ಸಿಯವರ ನೆನಪಿನ ನೆನಪಿನ ಕಲರವ ಎರಡ್ ಸಾವಿರದ ಇಪ್ಪತ್ತೈದು ಮಕ್ಕಳ ಬೇಸಿಗೆ ಶಿಬಿರದಲ್ಲಿ ಆಯೋಜಿಸಿದ್ದ ಮಕ್ಕಳ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನೀವು ಕೇಳಿದ ಹಾಗೂ ನಾವು ಕಂಡಂತಹ ಪ್ರೀತಿ ಭಾವನೆಗಳನ್ನು ನೀವು ಕಾವ್ಯದಲ್ಲಿ ರಚಿಸಬಹುದು. ಹೆಚ್ಚೆಚ್ಚು ಓದುವುದರಿಂದ ಬರೆಯುವ ಕ್ರಮಗಳು ತಿಳಿಯುತ್ತವೆ. ನಮ್ಮ ಕೆಟ್ಟ ಯೋಚನೆಗಳು ಕೆಟ್ಟತನದ ಮೊದಲು ನಮ್ಮನ್ನು ಹಾಳು ಮಾಡುತ್ತವೆ ಎಂದರು.
ಹೇಗೆ ಸೈಕಲ್ಲಿನ ಬ್ಯಾಲೆನ್ಸ್ ನಿಮ್ಗೆ ಸಿಗ್ತದ, ಅದೇ ರೀತಿ ಕಾವ್ಯದಲ್ಲಿ ಸಹ ಬ್ಯಾಲೆನ್ಸ್ ಕೂಡ ಬರುತ್ತೆ. ಮತ್ತೆ ಮತ್ತೊಂದು ಏನ್ ಮಾಡ್ಬೇಕು ಅಂದ್ರೆ, ನಿಮ್ಮ ಭಾವನೆಗಳು ಜೊತೆಗೆ ಓದ್ಬೇಕು. ಬೇರೆ ಬೇರೆ ನಿಮ್ಮ ಪುಸ್ತಕಗಳು ಸಿಗ್ತವೆ, ಪುಸ್ತಕಗಳ ಆಚೆ ಅದರಲ್ಲಿ ಇರ್ತದೆ. ಪುಸ್ತಕದಲ್ಲಿ ಇಂಥ ಕವನ ಸಂಕಲನದಿಂದ ಇಂಥ ಪದ್ಯವನ್ನು ಓದಿ ನೋಡಿ. ಅದು ಒಂದ್ಸಾರಿ ನೀವು ನೋಡಿದ್ರೆ, ನಿಮ್ಮ ಶಿಕ್ಷಕರ ಹತ್ರ ಕೇಳಿದ್ರೆ ಅಥವಾ ನಿಮ್ಮ ಶಾಲೆಯ ಗ್ರಂಥಾಲಯದಲ್ಲಿ ಪುಸ್ತಕ ಇದ್ರೆ ಹೇಳಿದ್ರೆ ಅದನ್ನ ಕೊಡ್ತಾರೆ. ಅಥವಾ ನೀವು ಸಾರ್ವಜನಿಕ ಗ್ರಂಥಾಲಯಗಳು, ಎಲ್ಲ ಗ್ರಾಮ ಪಂಚಾಯತ್ಗಳಿಗೂ ಕೂಡ ಗ್ರಂಥಾಲಯಗಳಿದಾವೆ, ತಾಲೂಕು ಮಟ್ಟದಲ್ಲಿ ಗ್ರಂಥಾಲಯಗಳಿದಾವೆ, ಅಲ್ಲೆಲ್ಲವುಗಳಲ್ಲೂ ಕೂಡ ಉಚಿತವಾದಂತಹ ಪುಸ್ತಕಗಳನ್ನ ಕೊಡ್ತಾರೆ. ಮನೆಗೆ ಒಯ್ಲಿಕ್ಕೆ ನೀವು ಅದಕ್ಕೆ ಕಾರ್ಡ್ಗಳನ್ನೆಲ್ಲ ಮಾಡಿಸ್ಬೇಕಾಗ್ತದೆ. ಅಥವಾ ಅಲ್ಲೇ ಕೂತು ಓದ್ತೀವಿ ಅಂದ್ರೆ ಎಲ್ಲ ಪುಸ್ತಕಗಳು ಲಭ್ಯ ಇದೆ. ಒಂದ್ಸಾರಿ ನೀವು ಓದಿದ್ರೆ ಏನಾಗುತ್ತೆ, ಸಹಜವಾಗಿ ಬೇರೆ ಬೇರೆ ಬರೆಯುವ ಕ್ರಮಗಳು ಗೊತ್ತಾಗ್ತವೆ. ಹಾಗೆ ಆ ಆ ಕಾರಣಕ್ಕಾಗಿ ಈಗ ನಿಮ್ಗೆ ಅತ್ಯಂತ ಸರಳವಾಗಿ ನಮ್ಮಲ್ಲೇ ಏನಾಗಿದೆ ಗೊತ್ತಾ, ನಮ್ಮಲ್ಲೇ ಶಿಶು ಸಾಹಿತ್ಯಕ್ಕೆ ಬಹಳ ಪ್ರಸಿದ್ಧವಾದಂತ ತಮ್ಮಣ್ಣ ಬಿ ಪಾತ್ರಗೀತಿ ಪಕ್ಕ ನೋಡಿದ್ರೆ ಅದು ಬೇರೆ ತರನೇ. ಪಾತ್ರಗೀತಿ ಪಕ್ಕ ನೋಡಿದೇನೆ ಅಕ್ಕ, ಹಸಿರು ಚುಚ್ಚಿ ಹಚ್ಚಿ ಮೇಲ ಮೇಲಕರ್ಚಿನ ಹಚ್ಚಿ ನೋಡಿ. ಆ ನಾವು ನೋಡ್ತೇವೆ, ಬಟರ್ಫ್ಲೈ ಅಂತ ನೀವು ಕರಿತಿರಲ್ಲ, ಪಾತ್ರಗೀತಿಯನ್ನು ನೋಡ್ತೇವೆ. ನಾವು ನೋಡುವ ಕ್ರಮಕ್ಕೂ ಬೇಂದ್ರೆಯವರು ಕವಿ ನೋಡುವ ಕ್ರಮಕ್ಕೂ ಎಷ್ಟು ವ್ಯತ್ಯಾಸ ಇದೆ. ಪಾತ್ರಗೀತಿ ಪಕ್ಕ ನೋಡಿದೇನೆ ಅಕ್ಕ, ಹಸಿರು ಹಚ್ಚಿ ಚುಚ್ಚಿ ಅಂತ ಹಚ್ಚಿ ಹಚ್ಚಿ ಅದು ಚುಚ್ತಿದ್ರು ಮೊದ್ಲೇ, ಗೊತ್ತಿದೆಯಾ ನಿಮ್ಗೆ? ಟ್ಯಾಟೋ ಅಂತ ಕರಿತಿರಲ್ಲ ಈಗ, ಅದು ಅದನ್ನು ಹಚ್ಚಿ ಅದನ್ನ ಚುಚ್ಚಿದ ತಕ್ಷಣ ಏನ್ ಮಾಡ್ತಿದ್ರು ಹಳಬರು ಇದ್ರು ಕೇಳಿ, ನಿಮ್ಮ ಅಜ್ಜಿಯರು ಮುತ್ತಜ್ಜಿಯರು ಯಾರಾದ್ರೂ ಇದ್ರೆ ಮಾತಾಡಿ ಅವ್ರ ಹತ್ರ ಕೇಳಿ. ಅದನ್ನ ಹಚ್ಚಿಯನ್ನು ಹಚ್ಚಿದ ತಕ್ಷಣ ಏನ್ ಮಾಡ್ತಿದ್ರು, ಅರ್ಶಿನ ಹಚ್ತಿದ್ರು ಮೇಲೆ. ಯಾಕೆ ಯಾಕೆ ಹಚ್ತಾ ಇದ್ರು ಅರ್ಶಿನವನ್ನ?
ರಕ್ತ ರಕ್ತ ಉರಿ ಆಗ್ಬಾರ್ದು ಅಂತ ಅರ್ಶಿನ ಹಾಕಿ ನೋಡಿ, ಗಾಯ ಆದಾಗ ಉರಿ ಆಗ್ತದೆ ಇಲ್ಲ ನೋಡಿ, ಆಗ್ತದ? ಜಾಸ್ತಿ ಉರಿ ಆಗ್ತದೆ. ಆದ್ರೆ ಏನಾಗ್ತದೆ, ಬೇಗ ಆರಾಮಾಗ್ತದೆ, ನಂಜನ್ನು ಆಗೋದಿಲ್ಲ, ಅದ್ರಲ್ಲಿ ಕೀವು ಆಗೋದಿಲ್ಲ.
ಸಿಇಟಿ ಪರೀಕ್ಷೆಯ ಸಂದರ್ಭದಲ್ಲಿ ಶಿವಮೊಗ್ಗದಲ್ಲಿ ಬ್ರಾಹ್ಮಣ ಸಮುದಾಯದ ಒಬ್ಬ ವಿದ್ಯಾರ್ಥಿಯನ್ನು ಆತ ಧರಿಸಿದ ಜನಿವಾರವನ್ನು ಕತ್ತರಿಸಿ ಪರೀಕ್ಷೆಗೆ ಪ್ರವೇಶ ನೀಡಿರುವುದನ್ನು ಹಾಗೂ ಬೀದರ್ನಲ್ಲಿ ವಿದ್ಯಾರ್ಥಿ ಜನಿವಾರ ಧರಿಸಿದ ಹಿನ್ನೆಲೆಯಲ್ಲಿ ಪರೀಕ್ಷೆ ಬರೆಯುವುದಕ್ಕೆ ನಿರಾಕರಿಸಿದ ಘಟನೆಯನ್ನು ತೀವ್ರವಾಗಿ ಖಂಡಿಸುವುದಾಗಿ ಶಾಸಕ ಶಿವರಾಮ್ ಹೆಬ್ಬಾರ್ ತಿಳಿಸಿದ್ದು, ಈ ದೇಶವು ವಿವಿಧ ಧರ್ಮ, ಸಂಪ್ರದಾಯ, ಧಾರ್ಮಿಕ ಚಿಹ್ನೆ, ಆಚರಣೆಗಳ ಗೌರವವನ್ನು ಮೂಲಭೂತ ಹಕ್ಕುಗಳಾಗಿ ಪರಿಗಣಿಸುತ್ತದೆ. ವಿದ್ಯಾರ್ಥಿಯ ಧಾರ್ಮಿಕ ಗುರುತಿಗೆ ಅವಮಾನವಾಗುವ ರೀತಿಯಲ್ಲಿ ನಡೆದುಕೊಂಡಿದ್ದು ಸಂವಿಧಾನಾತ್ಮಕ ಮೌಲ್ಯಗಳ ವಿರೋಧವಾಗಿದೆ ಎಂದು ತಿಳಿಸಿದ್ದಾರೆ. ಗಾಂಜಾ ಸೇವನೆ ಮಾಡಿರುವುದು ವೈದ್ಯಕೀಯ ಪರೀಕ್ಷೆಯಿಂದ ದೃಢಪಟ್ಟಿರುವ ಹಿನ್ನೆಲೆಯಲ್ಲಿ ಪೊಲೀಸರು ನಾರಾಯಣಗುರು ನಗರದ ನಿವಾಸಿ ಬಿರಾಲ್ ಈಶ್ವರ್ ಶೆಟ್ಟಿ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ. ಡಿವೈಎಸ್ಪಿ ಗಣೇಶ್ ಕೆಎಲ್ ಮಾರ್ಗದರ್ಶನ, ಸಿಪಿಐ ಶಶಿಕಾಂತ್ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಮಾರ್ಕೆಟ್ ಠಾಣೆಯ ಪಿಎಸ್ಐ ರಾಜ್ಕುಮಾರ್ ಉಕ್ಕಲಿ, ಸಿಬ್ಬಂದಿಗಳಾದ ಮಾಂತೇಶ್ ಬಾರ್ಕೇರ್, ಪ್ರಸಾದ್ ಮಡಿವಾಳ್, ಮಲ್ಲಿಕಾರ್ಜುನ್ ಕೊಂಡೋಜಿ, ಮಂಜುನಾಥ್ ವಾಲಿ, ಹನುಮಂತ ವಾಲಿಕರ್ ಪಾಲ್ಗೊಂಡಿದ್ದರು. ಸಂಪುಟದಲ್ಲಿ ಮಂಡನೆಯಾದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಹದಿನೈದರ ದತ್ತಾಂಶದ ಅಧ್ಯಯನ ಅವಧಿಯ ಅಂಗೀಕಾರ ಮತ್ತು ಜಾರಿಗಾಗಿ ಸೂಕ್ತವಾದ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟದಿಂದ ರಾಜ್ಯಪಾಲರಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಕಾರವಾರದಲ್ಲಿ ಮನವಿ ಸಲ್ಲಿಸಲಾಯಿತು. ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯ ಮನವಿ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಡಾಕ್ಟರ್ ನಾಗೇಶ್ ನಾಯ್ಕ್ ಕಾಗಲ್, ಜನಶಕ್ತಿ ವೇದಿಕೆಯ ಅಧ್ಯಕ್ಷ ಮಾಧವ್ ನಾಯ್ಕ್, ಸಮಾಜಮುಖಿಯ ಕರ್ಣೇಶ್ ನಾಯ್ಕ್, ದಾಮೋದರ್ ನಾಯ್ಕ್, ಕೆ ರಮೇಶ್ ಉಪಸ್ಥಿತರಿದ್ದರು. ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲೊಂದಾಗಿರುವ ಸಿರ್ಸಿಯ ಚಂದನ ಪಿಯು ಕಾಲೇಜಿನ ಪ್ರತಿಭಾವಂತ ವಿದ್ಯಾರ್ಥಿ ವೇಣುಗೋಪಾಲ್ ಈತನು ರಾಷ್ಟ್ರಮಟ್ಟದಲ್ಲಿ ಎರಡ್ನೂರ ಹತ್ತೊಂಬತ್ತು ರ್ಯಾಂಕ್ ಗಳಿಸಿದರೆ, ಇದೇ ಕಾಲೇಜಿನ ಪ್ರಥಮ್ ಹೆಗಡೆ ಶೇಕಡ ತೊಂಬತ್ತೆಂಟು ಪಾಯಿಂಟ್ ಒಂದು ನಾಲ್ಕು, ಕನ್ನಿಕಾ ಭಟ್ ತೊಂಬತ್ನಾಲ್ಕು ಪಾಯಿಂಟ್ ಒಂಬತ್ತು ಜೀರೋ, ಅನಘ ಹೆಗಡೆ ತೊಂಬತ್ತೊಂದು ಪಾಯಿಂಟ್ ಏಳು ನಾಲ್ಕು, ಚಿನ್ಮಯ್ ಹೆಗಡೆ ತೊಂಬತ್ತೊಂದು ಹಾಗೂ ನಮನ ಹೆಗಡೆ ಎಂಬತ್ತೇಳು ಪಾಯಿಂಟ್ ಏಳು ನಾಲ್ಕರಷ್ಟು ಅಂಕ ಗಳಿಸುವ ಮೂಲಕ ಸಿರ್ಸಿಯಂತಹ ಚಿಕ್ಕ ನಗರದಲ್ಲಿಯೂ ಕಲಿತು ರಾಷ್ಟ್ರಮಟ್ಟದ ಸಾಧನೆ ಹೇಗೆ ಮಾಡಬೇಕೆನ್ನುವುದನ್ನು ತೋರಿಸಿಕೊಟ್ಟಿದ್ದಾರೆ. JEE ಮೇನ್ಸ್ ಪರೀಕ್ಷೆಯಲ್ಲಿ ಮಕ್ಕಳ ಸಾಧನೆಗೆ ಕಾಲೇಜಿನ ಸಂಸ್ಥಾಪಕರು ಹಾಗೂ ಕಾರ್ಯದರ್ಶಿಗಳಾದ L M Hegde, C E O C D Naik, ಪ್ರಾಂಶುಪಾಲರಾದ ಡಾಕ್ಟರ್ ಆರ್ ಎಂ ಭಟ್ ಅಭಿನಂದನೆ ವ್ಯಕ್ತಪಡಿಸಿದ್ದಾರೆ. ವಿದ್ಯಾರ್ಥಿಗೆ ಜನಿವಾರ ತೆಗೆಸಿದ್ದು ದುರುದ್ದೇಶಪೂರಿತ, ಹವ್ಯಕ ಮಹಾಮಂಡಳದ ಅಧ್ಯಕ್ಷ ಮೋಹನ್ ಭಾಸ್ಕರ್ ಹೆಗಡೆ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಈ ರೀತಿಯ ಅಸಂಗತ ಪ್ರಕರಣಗಳು ಹೆಚ್ಚುತ್ತಿರುವುದು ಸಮಾಜದ ಸ್ವಾಸ್ಥ್ಯದ ವಿಷಯದಲ್ಲಿ ತೀವ್ರ ಆತಂಕಕಾರಿ. ನಾಗರಿಕ ಸಮಾಜ ತಲೆತಗ್ಗಿಸುವ ಹಾಗಿದೆ ಎಂದು ಶ್ರೀರಾಮಚಂದ್ರಪುರ ಮಠದ ಹವ್ಯಕ ಮಹಾಮಂಡಳದ ಅಧ್ಯಕ್ಷ ಮೋಹನ್ ಭಾಸ್ಕರ್ ಹೆಗಡೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿಯೂ ವಿದ್ಯಾರ್ಥಿಗಳ ಪರೀಕ್ಷೆಯ ಸಂದರ್ಭದಲ್ಲಿ ಜನಿವಾರ ತೆಗೆಸಿದ್ದು ತೀವ್ರ ಕೀಳು ಮಟ್ಟದ ಮನಸ್ಸಿನ ಪ್ರತೀಕ ಹಾಗೂ ದುರುದ್ದೇಶದಿಂದ ಕೂಡಿದ ಕಾರ್ಯ ಎನ್ನುವುದು ಸ್ಪಷ್ಟವಾಗುತ್ತದೆ. ಯಾರಾದರೂ ಒಬ್ಬರು ಈ ರೀತಿಯ ಕೃತ್ಯಕ್ಕೆ ಮುಂದಾದಾಗ ಅಲ್ಲಿರುವ ಸಂಬಂಧಪಟ್ಟ ಸರ್ವರು ಸುಮ್ಮನೆ ಇದ್ದು ಅದನ್ನು ನೋಡುತ್ತಾ ಬಂದಿದ್ದು ನಿಜಕ್ಕೂ ಕಳವಳಕಾರಿ ಎಂದಿದ್ದಾರೆ. ವಿದ್ಯಾರ್ಥಿಗಳು ಪರೀಕ್ಷೆಗಾಗಿ ವರ್ಷವಿಡೀ ಅಭ್ಯಾಸ ಮಾಡಿ ಒಂದು ರೀತಿಯ ಒತ್ತಡದಲ್ಲಿ ಇರುವಾಗ ಅವರು ಯಾವುದನ್ನು ಗಮನಿಸದೆ ನಿಯಮಬಾಹಿರವಾದ ಕೃತ್ಯವನ್ನು ಎಸಗಿದ್ದು ಅಕ್ಷಮ್ಯ ಅಪರಾಧ. ಇಂಥವರಿಗೆ ಸರ್ಕಾರ, ಸಂಬಂಧಪಟ್ಟ ಅಧಿಕಾರಿಗಳು ಸರಿಯಾದ ಶಿಕ್ಷೆಯನ್ನು ನೀಡಿ ಸಾಮಾಜಿಕ ಸ್ವಾಸ್ಥ್ಯವನ್ನು ಕಾಪಾಡಬೇಕು ಎಂದು ಮೋಹನ್ ಹೆಗಡೆ ಪ್ರತಿಕ್ರಿಯಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.